ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ಮದರ್ಸ್ ಡೇ. ಇವತ್ತು ಮದರ್ಸ್ ಡೇ ಫ್ರೆಂಡ್ಸ್. ನಾನು ಎರಡು ವೀಡಿಯೋ ಹಾಕಿದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಮದರ್ಸ್ ಡೇ, ಎಲ್ಲ ತಾಯಂದಿರ ದಿನಾಚರಣೆ ಇವತ್ತು. ಇನ್ನೇನು ಫ್ರೆಂಡ್ಸ್, ನಾವು ಆಲ್ರೆಡಿ ತಾಯಿ ಆಗಿದ್ದೀವಿ. ಹಾಗಾಗಿ ಫ್ರೆಂಡ್ಸ್, ಅದ್ರ ಬಗ್ಗೆನೇ ನಾನು ಎರಡು ವೀಡಿಯೋನ ಮಾಡಿ ಹಾಕಿದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನು 2-3 ಡೇಸಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಸ್ವಲ್ಪ ಕೆಲಸದ ಬ್ಯುಸಿಲಿದ್ದೆ. ಫ್ರೆಂಡ್ಸ್, ಇವತ್ತು ಸಂಡೇ, ನಾನು ಇವತ್ತು ಕೆಲಸಕ್ಕೆ ಹೋಗಿದ್ದೆ. ಫ್ರೆಂಡ್ಸ್, ನನಗೆ 3-4 ಡೇಸಿಂದ ಮನೇಲಿ ಯಾವುದಾದ್ರೂ ಏನು ಒಂದು ಬೇಕಾಗಿರೋ ಅಡುಗೆ ಮಾಡೋಕ್ಕೆ ನನಗೆ ಟೈಮೇ ಸಿಗ್ತಾಯಿಲ್ಲ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಬೇರೆ ವೀಡಿಯೋ ಮಾಡ್ತಾಯಿದೀಯ, ನಿದ್ದೆ ಬರ್ತಾಯಿಲ್ಲ ಅಂತ ಅವಳೆ. ಇನ್ನೇನು ಮಾಡೋದು ಫ್ರೆಂಡ್ಸ್, ನಾನು ಕೆಲಸದಿಂದ ಬಂದು ಒಂದು 3-4 ಅವರ್ ಮಲ್ಕೊಬಿಟ್ಟಿದ್ದೆ. ಚೆನ್ನಾಗಿ ನಿದ್ದೆ ಮಾಡಿದೆ. ಎದ್ದು ನಾನು ಇವಾಗಲೇ ಆಮೇಲೆ ವೀಡಿಯೋ ಮಾಡ್ತಾಯಿರೋದು. ಆಮೇಲೆ ಫ್ರೆಂಡ್ಸ್, ಇವತ್ತು ಫ್ರೆಂಡ್ಸ್ ಮದರ್ಸ್ ಡೇ ಅಲ್ವಾ, ನಮಗೆ ಮೀಟಿಂಗಲ್ಲೆಲ್ಲ ಅವ್ರವ್ರ ಫೀಲಿಂಗ್ ಬಗ್ಗೆ, ಅವ್ರು ಹೆಂಗೆ ಅವ್ರ ತಾಯಿನ ನೋಡ್ಕೊತಿದ್ರು, ಅವ್ರ ತಂದೆ ಹೆಂಗೆ ನೋಡ್ಕೊತಿದ್ರು. ಆಮೇಲೆ ಒಬ್ಬರು ದೊಡ್ಡ ಸರ್ ಇದ್ದಾರೆ, ಅವರು ಫ್ರೆಂಡ್ಸ್ ಪಾಪ ಅಳ್ತಾಯಿದ್ರು. ಯಾಕೆಂದರೆ ಅವ್ರದ್ದು ಹಂಚ್ಕೊಂಡು ಅವ್ರ ತಂದೆದು ಅವ್ರ ತಾಯಿದು ಎಲ್ಲ ಸ್ಟೋರಿ ಹೇಳ್ಕೊಂಡು ನಮಗೆ ಫ್ರೆಂಡ್ಸ್ ಇವತ್ತು ಒಂಥರ ಬೆಳಗ್ಗೆನೇ ಒಂಥರ ಫೀಲಿಂಗ್ ಆಯಿತು ಮೀಟಿಂಗಿಗೆ ಹೋದ್ವಲ್ಲ. ಯಾಕೆಂದರೆ ಫ್ರೆಂಡ್ಸ್ ನೋಡಿ, ನಮ್ಮ ಸ್ಟೋರಿಗಳು ಏನೇ ಇದ್ರೂ ಇನ್ನೊಬ್ರದ್ದನ್ನ ಕೇಳಿದಾಗ ನಮಗೆ ಒಂಥರ ಫೀಲಿಂಗ್ ಆಗುತ್ತೆ. ಹಂಗಾಗಿ ಅವ್ರದ್ದೆಲ್ಲ ಕೇಳಿ ಒಂಥರ ನಮಗೂ ಬೇಜಾರು ಆ ಕ್ಷಣಕ್ಕೆ. ಮನೆ ಸಿಸ್ಟರ್ಗಳು ಎಲ್ಲರೂ ಬ್ರೀಫಿಂಗ್ ಮಾಡಿದ್ರು, ಅವ್ರದ್ದು ಬಗ್ಗೆ ಅವರು ಅವ್ರವ್ರ ಬಗ್ಗೆ ಹೇಳಿದಾಗ ಅವ್ರವ್ರು ಮಾತಾಡಿದ್ರು. ಮತ್ತು ನಮಗೆ ಸೆಕೆಂಡ್ ಮೀಟಿಂಗಲ್ಲೂ ಮಾತಾಡಿದ್ರು. ಇವಾಗ ಫ್ರೆಂಡ್ಸ್, ನಾಳೆ ಡಾಕ್ಟರ್ ಮತ್ತು ನರ್ಸ್ದು ದಿನಾಚರಣೆ ಅಂತೆ ಇವತ್ತೇ ಹೇಳಿದ್ದಾರೆ. ಅದಕ್ಕೆ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಡಾಕ್ಟ್ರಿಗೆ ಮತ್ತು ಸಿಸ್ಟ್ರಿಗೆ, ಡಾಕ್ಟರ್ ಮತ್ತು ನರ್ಸ್ ಸಿಸ್ಟರ್ ದಿನಾಚರಣೆಯ ಶುಭಾಶಯಗಳು. ನಾಳೆ ಹೆಂಗೋ ನಾವು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋದಲ್ವ ಫ್ರೆಂಡ್ಸ್, ನಾವು ನಾಳೆ ಹೋದಾಗ ಹೇಳಲೇಬೇಕು. ಇನ್ನು ಮೀಟಿಂಗಲ್ಲೂ ಹೇಳೇ ಹೇಳ್ತಾರೆ, ಇವತ್ತೇ ಹೇಳಿದ್ರಂಗಂತ ನಾಳೆ ಅವ್ರದ್ದು. ಆದರೆ ಫ್ರೆಂಡ್ಸ್, ನಾವು ಡಾಕ್ಟ್ರಿಗೆ ಹೇಳಲೇಬೇಕು. ಮತ್ತು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲಲ್ಲ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಮ್ಗೆ ಏನೇ ಕಾಯಿಲೆ ಬಂದ್ರೂ ನಾವು ಫಸ್ಟ್ ನೆನೆಸ್ಕೊಳ್ಳೋದು ಯಾರನ್ನ? ಹಾಸ್ಪಿಟ್ಲನ್ನ, ಡಾಕ್ಟ್ರನ್ನ. ಇನ್ನು ಬೇರೆ ಏನಾದರೂ ನೆನೆಸ್ಕೊತೀವ? ಏನೇ ಒಂದು ಸೀರಿಯಸ್ ಆಗಲಿ, ಒಂದು ಯಾವುದೇ ಕಾಯಿಲೆ ಬರಲಿ, ನಾವು ಮಕ್ಕಳಾಗೋಕ್ಕೆ ಪ್ರೆಗ್ನೆಂಟ್ ಆಗಲಿ, ಡಿಲಿವರಿಗಾಗಲಿ, ಎಲ್ಲದಕ್ಕೂ ಫ್ರೆಂಡ್ಸ್ ನಾವು ಫಸ್ಟ್ ಹೋಗೋದೇನು ಡಾಕ್ಟ್ರ ಹತ್ರ. ಮತ್ತು ಅವರು ಸಿಸ್ಟ್ರುಗಳು ಅಷ್ಟೇ ಕೆಲಸ ಮಾಡ್ತಾರೆ. ಯಾಕೆಂದರೆ ಫ್ರೆಂಡ್ಸ್, ಅವರು ಡಾಕ್ಟ್ರು ಅರ್ಧ ನಮ್ಮನ್ನು ನೋಡಿದ್ರೆ ಅದರಲ್ಲಿ 0.75%ನ ಸಿಸ್ಟ್ರುಗಳು ನೋಡ್ತಾರೆ. ನೋಡಿ, ನಮಗೆ ಡ್ರೆಸ್ಸಿಂಗ್ ಮಾಡೋದು ಸಿಸ್ಟ್ರು, ಇಂಜೆಕ್ಷನ್ ಕೊಡೋ ಸಿಸ್ಟ್ರುಗಳು, ನಮ್ಗೆ ಏನೆಲ್ಲ ಮಾತ್ರೆ ಅದೆಲ್ಲ ಅವ್ರೇನಾರು ಬರ್ಕೊಟ್ರೆ ಯಾವಾಗ ನುಂಗಬೇಕು, ಏನು ಮಾಡಬೇಕು, ಇದರಲ್ಲಿ ಫ್ರೆಂಡ್ಸ್ 0.75%, 50% ಡಾಕ್ಟ್ರಷ್ಟು ಕೆಲಸ ಮಾಡೋದು ಸಿಸ್ಟ್ರುಗಳು ಮತ್ತು ಬ್ರದರ್ಗಳಿರ್ತಾರೆ. ಹಾಗಾಗಿ ನಾಳೆ ಅವ್ರದ್ದು ದಿನಾಚರಣೆ ಅಂತೆ. ಅವ್ರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಡಾಕ್ಟ್ರಿಗೆ ಸಿಸ್ಟ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ. ಅವ್ರು ಇನ್ನೂ ನಮ್ಮಂಥ ನೂರಾರು ಜನದ ಕಾಯಿಲೆನ ಹುಷಾರು ಮಾಡೋ ಅಂಥ ಶಕ್ತಿ ಕೊಡಲಿ. ಹಾಗಾಗಿ ಫ್ರೆಂಡ್ಸ್, ನಾಳೆ ಡಾಕ್ಟ್ರದು ಮತ್ತು ನರ್ಸ್ಗಳದ್ದು ದಿನಾಚರಣೆ ನಾಳೆ ಅಂತೆ, ನಮ್ಗೆ ಇವತ್ತೇ ಹೇಳಿದ್ದಾರೆ. ಇನ್ನು ಫ್ರೆಂಡ್ಸ್, ನಾನು ಬೆಳಗ್ಗೆ ಬಂದು ಮಾವಿನಕಾಯ್ದು ಚಿತ್ರಾನ್ನ ಮಾಡಿದೆ ಮತ್ತು ಹೆಸರು ಬೇಳೆ ಪಾಯಸ ಮಾಡಿದೆ. ಬಟ್ಟೆ ಒಂದು ವಾಶ್ ಮಾಡಲಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ನನಗೆ ಟೈಮ್ ಆಗೋಯಿತು. ಸಂಡೇ ಒಂದು ನೀರು ಬಂದಿತ್ತು. ಆಮೇಲೆ ಫ್ರೆಂಡ್ಸ್, ಈ ಥರ ನನಗಂತೂ ಫ್ರೆಂಡ್ಸ್ ಕಂಟಿನ್ಯೂ ಡ್ಯೂಟಿ ಮಾಡಿ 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 ಒಂಥರ ಏನಂದರೆ ಬರ್ತೀನಿ ಮಲ್ಕೋತೀನಿ ಅಷ್ಟೇ. ವೀಡಿಯೋ ಮಾಡೋಕ್ಕೆ ನಾನು ಟೈಮ್ ಇರಲ್ವಲ್ಲ, ಮಲ್ಕೊಂಡು ಫ್ರೆಂಡ್ಸ್ ಮನುಷ್ಯಂಗೆ ಫಸ್ಟು ನಿದ್ದೆ ಬೇಕಲ್ಲ, ನಮ್ಮ ಎಲ್ತ್ ನೋಡ್ಕೋಬೇಕು ಫಸ್ಟು, ಆಮೇಲೆ ಮಿಕ್ಕಿದ್ದಲ್ವ. ಇವತ್ತು ಸ್ವಲ್ಪ ಟೈಮ್ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ವೀಡಿಯೋನ ಮಾಡ್ತಾಯಿದ್ದೀನಿ. ಆಮೇಲೆ ಫ್ರೆಂಡ್ಸ್, ಇವತ್ತು ಸಂಡೇ, ನಾನು ಇವತ್ತು 6 ಓ ಕ್ಲಾಕೆ ಬಂದುಬಿಟ್ಟೆ. ಯಾಕಂದರೆ ಫ್ರೆಂಡ್ಸ್, ಮತ್ತು ನಾಳೆನೂ ನಾನು ಕಂಟಿನ್ಯೂ ಡ್ಯೂಟಿ ಹೋಗಬೇಕು. ಆಮೇಲೆ ಫ್ರೆಂಡ್ಸ್, ನಾನು ಸ್ವಲ್ಪ ಹಾಸನ್ಗೆ ಹೋಗಬೇಕಾಗಿತ್ತು, ನನಗೆ ಟೈಮೇ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಂದು ಓಲ್ಡ್ ಬಳೆನ ಮಾಡೋಕ್ಕಾಗಿ ಬಂದಿದೆ, ಅದನ್ನೇ ಮುರ್ಸಿ ಅದರಲ್ಲೇ ಮಾಡೋಕ್ಕಾಗಿ ಬಂದಿದೆ. ಈಗ ಫ್ರೆಂಡ್ಸ್ ರೂಲ್ಸ್ ಮಾಡಿದಾರಂತೆ, ನಾವು ಯಾವುದೇ ಒಡವೆ ಮಾಡಿಸಿದ್ರು 15 ದಿವ್ಸದ ಒಳಗಡೆ ತಗೊಂಡೋಗ್ಬೇಕು ಅಂತ. ನಮ್ಮೂರು ಹುಡುಗಿ ಅಲ್ಲೇ ಕೆಲಸ ಮಾಡುತ್ತೆ, ಅವ್ರು ಫೋನ್ ಮಾಡಿದ್ರು ಆ ಥರ, ಆಂಟಿ ಈ ಥರ ಈಗ ರೂಲ್ಸ್ ಮಾಡಿದ್ದಾರೆ ಅಂತ. ಏನೋ ನೋಡೋಣ ಫ್ರೆಂಡ್ಸ್, ಟೈಮ್ ಈ ವಾರದಲ್ಲಿ ಸಿಕ್ಕಿದ್ರೆ ಹೋಗಿ ತಗೊಂಡು ಬರ್ತೀನಿ. ಹಂಗಾಗಿ ಫ್ರೆಂಡ್ಸ್, ಇನ್ನು ಇವತ್ತು ಫ್ರೆಂಡ್ಸ್ ಇಷ್ಟೆಲ್ಲ ನಂದು ಕೆಲಸ ಆಯಿತು. ಆಮೇಲೆ ಫ್ರೆಂಡ್ಸ್ ನೋಡಿ, ನಾಳೆ ಮಂಡೇ ಬಂದಿದೆ. ಮಂಡೇ ಬಂದು ನಾನು ಸಂಘಕ್ಕೂ ಸ್ವಲ್ಪ ಅಮೌಂಟ್ ಕಟ್ಟೋಕೋಬೇಕಾಗಿತ್ತು, ನನಗೆ ಟೈಮೇ ಸಾಕಾಯ್ತಲ್ಲ. ಇನ್ನು ನನ್ನ ಮಗಳು ಅವಳು ಅದೇ ಟೈಮಲ್ಲಿ ಮೀಟಿಂಗ್ ಅದು ಇದು ಅಂತೇಳಿ ಫ್ರೆಂಡ್ಸ್ ಏನು ಮಾಡೋದು ಗೊತ್ತಾಯ್ತಾ ಇಲ್ಲ. ಇನ್ನು ಒಂದು 3-4 ದಿವ್ಸ ತನಕ ಫ್ರೆಂಡ್ಸ್ ನಂದು ಫುಲ್ ಬ್ಯುಸಿ ಕೆಲಸ. ಬ್ಯುಸಿ ಕೆಲಸ ಹೆಂಗೆ ಅಂದರೆ friends, Monday Saturday full busy ಇರ್ತೀವಿ. ಈಗ ಇನ್ನೂ 3 ದಿನ 4 ದಿವಸ ಹೆಂಗೆ ಅಂದರೆ ಫ್ರೆಂಡ್ಸ್, ನಾನು ಕಂಟಿನ್ಯೂ ಡ್ಯೂಟಿ ಮಾಡ್ತಾಯಿದ್ದೀನಲ್ಲ, ಏನು ಮಾಡೋದು ಫ್ರೆಂಡ್ಸ್, ನಮ್ಮದು ಪರಿಸ್ಥಿತಿ ಮಾಡಲೇಬೇಕಲ್ಲ. ಈಗ ನಮಗೆ ಮಾಡೋಕ್ಕಾಗಲ್ಲ ಅನ್ನೋಂಗಿಲ್ಲ, ಏನೂ ಹೇಳೋಂಗಿಲ್ಲ, ಆ ಥರ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದೀವಿ. ಹಂಗಾಗಿ ಫ್ರೆಂಡ್ಸ್ ನಾನೇನು ಮಾಡ್ತೀನಿ, ಇನ್ನು ಅಲ್ಲೂ ಕೆಲಸ ಮಾಡ್ತೀವಲ್ಲ, ಇನ್ನು ನಿದ್ದೆನೂ ಇಲ್ಲ ಅಂದರೆ ಫ್ರೆಂಡ್ಸ್ ಮತ್ತೆ ನಮಗೆ ಎಲ್ತ್ಗೆ ಇಶ್ಯೂ ಆಗುತ್ತೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡದೆ ಹೋದರೂ ಪರವಾಗಿಲ್ಲ ಅಂತ ಫ್ರೆಂಡ್ಸ್ ಬಂದು 4-4 ಅವರು 5 ಅವರ್ ಮಲ್ಕೋತಾ ಇದ್ದೀನಿ. ಈಗ ನಾನು 8 ಗಂಟೆ ಡ್ಯೂಟಿ ಟ್ರಾಫಿಕಲ್ಲಿ ಓಡಿಸ್ಕೊಂಡು ಗಾಡಿ ಬರೋ ಅಷ್ಟರಲ್ಲಿ 8:30 9 ಆದ್ರೂ ಫ್ರೆಂಡ್ಸ್ ನಾನು 11 ಗಂಟೆ ತನಕ ಮಲ್ಕೊಂಡು, 11 ಗಂಟೆಗೆ ಊಟ ಮಾಡಿ ಮತ್ತೆ 12 ಗಂಟೆಗೆ ಮಲ್ಕೊಂಡು ಮತ್ತೆ ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತೀನಿ ಫ್ರೆಂಡ್ಸ್. 5 ಗಂಟೆಗೆ ಎದ್ದೇಳೋಕ್ಕಾಗಲ್ಲ, ಏಕೆಂದರೆ ನಾನು ಡಬಲ್ ಡ್ಯೂಟಿ. ಆಗ 6 ಗಂಟೆಗೆ ಎದ್ದು ಫ್ರೆಂಡ್ಸ್ 7 ಗಂಟೆ ಹೊತ್ತಿಗೆ ನಂದು ಮಾಮೂಲಿ ಡೈಲಿ ರೂಟೀನ್ ಕೆಲಸ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಮಾಮೂಲಿ ಕೆಲಸ, ನಾಷ್ಟ, ಅಡುಗೆ ಇಷ್ಟೆಲ್ಲ ಮಾಡಿ. ಆದರೂ ನನ್ನ ಮಗಳೂ ಎಲ್ಲ ಕೆಲಸ ಮಾಡ್ಕೊತಾಳೆ ಫ್ರೆಂಡ್ಸ್, ಏನೆಲ್ಲ ನಾನೇ ಮಾಡಲ್ಲ. ಬೆಳಗ್ಗೆ ಟೈಮ್ ಅವಳು ಮಾಡಲ್ಲ, ಅವಳು ಏನೇ ನೀವು ಏನೇ ಮಾಡಿ ಅವ್ರು ಎದ್ದೇಳಲ್ವಲ್ಲ. ಬೆಳಗ್ಗೆ ಟೈಮು ಪೂರ್ತಿ ಎಲ್ಲ ನಾನು ಮಾಡಿಟ್ಟು ಹೋದರೆ ನಾನು ಬರೋ ಅಷ್ಟರಲ್ಲಿ ಫ್ರೆಂಡ್ಸ್ ಅವಳೇ ಅಡುಗೆ ಏನು ಬೇಕು, ಅಡುಗೆ ಮಾಡೋದು, ಏನು ಮಾಡೋದು ಎಲ್ಲ ಕೆಲಸನೂ ಅವಳೇ ಮಾಡ್ಕೊಂಡಿರ್ತಾಳೆ. ಅದೊಂದು ಸಂಜೆ ಟೈಮ್ ನಾನು ಅದಕ್ಕೆ ಬಂದ ತಕ್ಷಣ ಮಲ್ಕೊಳ್ಳೋದು ಫ್ರೆಂಡ್ಸ್. ನಾನು ಏನೇ ಅಡುಗೆ ಯಾರೇ ಮಾಡಲಿ ಮಾಡದೇ ಹೋದ್ರೂ ಸಂಜೆ ಹೊತ್ತು ಬಂದು ಮಲ್ಕೊತೀನಿ. ಈಗೇನಪ್ಪ ಅಂದರೆ ಅವಳು ಮಾಡ್ತಾಳಲ್ಲ, ಹಂಗಾಗಿ ಬಂದ ತಕ್ಷಣ ಮಲ್ಕೊತೀನಿ. ಅವಳೇ ಆಮೇಲೆ ಒಂದು 10 ಗಂಟೆ 10:30 ಅವಳದೇನೇನೋ ಕೆಲಸ ಇರುತ್ತಲ್ಲ, ಆ ಟೈಮಲ್ಲಿ ಬಂದು ಎದ್ದೇಳು ಸರಿ ಮಮ್ಮಿ ಎದ್ದೇಳು ಊಟ ಮಾಡು ಅಂತ. ಆಗ ಫ್ರೆಂಡ್ಸ್ ಊಟ ಮಾಡಿ ಮತ್ತೆ ಮಲ್ಕೊತೀನಿ ನಾನು. ಆ ಟೈಮಲ್ಲಿ ಇನ್ನು ಸಂಜೆ ಟೈಮ್ ಬಂದು ಪಾತ್ರೆ ತೊಳೆಯೋದು, ಬೇರೆ ಕೆಲಸ ಮಾಡೋದು ಯಾವುದನ್ನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ ಅಷ್ಟು ಟಯರ್ಡ್ ಆಗಿರ್ತೀವಿ. ಏನಂದರೆ ಫ್ರೆಂಡ್ಸ್, ನಾನು ನಿನ್ನೆ ಬರೋ ಟೈಮಲ್ಲಿ ರೇಷನ್ ಕಾರ್ಡ್ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ.
ಕೂಪನ್ ಕಾರ್ಡ್ ಐತೆ ನಂದು, BPL card. ಆಗ ಬರೋ ಟೈಮಲ್ಲಿ ಅವರಿದ್ದರು. ಆಗ ಹಣ ಸ್ವಲ್ಪ ಕೊಡ್ತೀರಾ ರೈಸು ಇದು ರೇಷನ್ನು, ಇಲ್ಲ ಬರಬೇಕಂದೆ. ಇಲ್ಲ ಬನ್ನಿ ಅಂದರು. ಏನಾದರೂ ಯಾರೂ ಇರಲಿಲ್ಲ. ಒಂದೊಂದು ತಿಂಗಳು ನನಗೆ ಕೂಪನ್ ಕಾರ್ಡಲ್ಲಿ ಅಕ್ಕಿ ತಗೊಳ್ಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ಅದು ಓಪನ್ ಆ ಟೈಮಲ್ಲಿ ನಾನು ಕೆಲಸದಲ್ಲಿರ್ತೀನಿ, ನಾನು ಹೋಗೋ ಟೈಮಲ್ಲಿ ಅದು ಕ್ಲೋಸ್ ಆಗಿರುತ್ತೆ. ಆ ಕೊಡೋದು ಏನಕ್ಕೆ ಬಿಡಬೇಕು ಫ್ರೆಂಡ್ಸ್? ಹೆಂಗೂ ಬರುತ್ತಲ್ಲ ದೋಸೆಗೆ ರೊಟ್ಟಿಗೆಲ್ಲ ನಮ್ಗೆ ಅದೇ ಬೇಕು. ಹಂಗಾಗಿ ಫ್ರೆಂಡ್ಸ್ ನಿನ್ನೆ ಏನಾಗೋಯ್ತು ಏನಂದರೆ, ನನಗೆ ನಿನ್ನೆ ಮಳೆ ಬರ್ತಾಯಿತ್ತು. ಮಳೆ ಬರ್ತಾಯಿತ್ತಲ್ಲ ಅಂತ ನಾನು ಬ್ಯಾಗೇನು ತಗೊಂಡು ನಮ್ಮ ಹೌಸ್ ಕೀಪಿಂಗ್ ನಮ್ಮ ಹುಡುಗ ಬಂದು ಒಂದು ಕವರ್ ಕೊಟ್ಟಿದ್ದು, ಮೇಡಮ್ ಮಳೆ ಬರ್ತಾಯಿದೆ ಕವರ್ ಹಾಕೊಂಡೋಗಿ ಅಂತ ನನಗೆ ಕೊಟ್ಟಿದ್ದ, ನಾನೇ ತರಿಸ್ಕೊಂಡಿದ್ದೆ. ಆ ಕವರ್ಗೇ ಅಕ್ಕಿ ಹಾಕಿಸ್ಕೊಂಬಂದೆ ಫ್ರೆಂಡ್ಸ್. ಇಲ್ಲಾಂದರೆ ಮನೆಗೆ ಹೋಗಿ ಚೀಲ ಇಲ್ಲ. ಅವರಂತೂ ಚೀಲ ಕೇಳಿದ್ರೆ ಏನು ಕೇಳಿದ್ರು ಕೊಡಲ್ಲ ಫ್ರೆಂಡ್ಸ್. ಕೂಪನ್ ಅಂಗಡೀಲಿ ಅವ್ರಿಗೇನು ಬಂದೈತೋ, ಅವ್ರು ಮಾರ್ಕೋಬೇಕಲ್ಲ ಖಾಲಿ ಇರೋದನ್ನೆಲ್ಲವ. ಅದಕ್ಕಾಗಿ ಫ್ರೆಂಡ್ಸ್ ಅವರು ಮಾರ್ಕೋಬೇಕೋ ಏನೋ ನನಗೆ ಗೊತ್ತಿಲ್ಲ, ಮಾರ್ತಾರೆ ಅದನ್ನು, ಅದೇನು ಇಟ್ಕೊಳ್ಳಲ್ಲ ಅವರು, ಕೊಡಲ್ಲ ಅವರು, ನಾನು ಕೇಳೋದು ಇಲ್ಲ. ಹಂಗಾಗಿ ನಿನ್ನೆ ಈ ಥರ ಆಯಿತು, ಅದೊಂದು ಕ್ಲಿಯರ್ ಆಯಿತು. ಇನ್ನು ಫ್ರೆಂಡ್ಸ್ ಮನೆ ಮಾಮೂಲಿ ಮಂತ್ಲಿ ರೇಷನ್ ಹೆಂಗೆ ಅಂದರೆ, ಮೊನ್ನೆ ಬಂದು ನಾನೇ ಅವ್ರಿಗೆ ಫೋನ್ ಮಾಡಿದೆ, ನನಗೆ ಹಣ ಸರಪ್ಪ ಈ ಥರ ಲೇಟಾಗಿ ಬಂದಿದ್ದೀನಿ ಕೆಲಸದ ಬಿಜಿ ಅಂದಿದ್ದಕ್ಕೆ ಪಾಪ ಅವರು ಸುಮ್ಮನೆ ಹೇಳೋದಲ್ಲ ಫ್ರೆಂಡ್ಸ್. 10 ಗಂಟೆ ಆಗಿತ್ತು, ರಾತ್ರಿ 10 ಗಂಟೆ. ನಮಗೆ ಅರ್ಜೆಂಟ್ ಅಕ್ಕಿ ಖಾಲಿಯಾಗಿತ್ತು ಮನೇಲಿ, ಎಣ್ಣೆ ಖಾಲಿಯಾಗಿತ್ತು, 1.5 ತಿಂಗಳಾಗಿತ್ತಲ್ಲ ಎಲ್ಲ ತಂದಿದ್ದು. ಇನ್ನು ಅದು ಆಗ ನಾನು ಅವ್ರಿಗೆ ಫೋನ್ ಮಾಡಿ ಒಂದು ಅಕ್ಕಿ ಮತ್ತು ಎಣ್ಣೆ, ದೀಪದ ಆಯಿಲು, ಸೋಪು, ಶಾಂಪು ಇಷ್ಟು ಮಾತ್ರ ತರಿಸ್ಕೊಂಡಿದ್ದೆ, ತಂದು ಕೊಟ್ಟೋಗಿದ್ರು ಫ್ರೆಂಡ್ಸ್. ಆಮೇಲೆ ಮನೆ ಹತ್ರ ಬಂದ್ರಲ್ಲ, ಹಾಗೆ ಸ್ಲಿಪ್ಪಲ್ಲಿ ಒಂದು 2000 3000 ಅಮೌಂಟು ಅವ್ರಿಗೆ ಕೊಟ್ಟು ಕಳಿಸಿದ್ದೆ. ಇವಾಗ ರೇಷನ್ ಅಂಗಡಿಗೆ ಹೋಗಿಲ್ಲ. ನನ್ನ ಮಗಳಿಗೆ ಕಡಲೆಕಾಳೇನೋ ಬೇಕಾಗಿದ್ದು ಅದನ್ನು ಅವ್ರು ತಂದು ಕೊಟ್ಟಿದ್ದರು. ಈಗ ಅವಳು ಹೆಂಗೆ ಅಂದರೆ ಫ್ರೆಂಡ್ಸ್, ಅವಳಿಗೆ ಹೆಸ್ರು ಕಾಳು ಕಡಲೆಕಾಳು ಎಲ್ಲ ಖಾಲಿ ಆದಾಗ ಒಯ್ತಾಳೆ ಅಂಗಡಿಗೆ, ಇಲ್ಲ ಅಂದ್ರೆ ಹೋಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇನ್ನೂ ಒಂದು 3-4 ಡೇಸ್ ಹಿಂಗೆಲ್ಲ ಆಲ್ರೆಡಿ ರೇಷನ್ ತಂದು, ಇನ್ನು ಮನೇಲಿ ರೇಷನ್ ಇತ್ತಲ್ಲ ಫ್ರೆಂಡ್ಸ್. ಈಗ ಮೇಯ್ನು ಬೇಕಾಗಿರೋದು ಏನು ನಮಗೆ? ಅಕ್ಕಿ, ಎಣ್ಣೆ ಮೇಯ್ನ್ ಪಾಯಿಂಟ್. ನಮಗೇನಾದರೂ ಒಂದು ರವೆ ಅದು ಇದು ಇದ್ದರೆ ಏನೋ ಒಂದು ಒಗ್ಗರಣೆ ಗೊಜ್ಜು ಏನೋ ಒಂದು ಫ್ರೆಂಡ್ಸ್ ಮಾಡ್ಕೊಂಡು ನಮ್ಮ ಕೆಲಸದ ಟೈಮ್ಗೆ ನಮ್ಮ ಪರಿಸ್ಥಿತಿ ಹೆಂಗೈತೆ ಹಂಗೆ ನಾವು ಬದುಕಬೇಕಲ್ಲ, ಆ ಥರ ಹೋಗ್ಬೋದು. ಯಾವುದೂ ಇಲ್ಲ ಅಂದರೆ ಏನು ಮಾಡ್ತೀರಿ ಫ್ರೆಂಡ್ಸ್? ಹಂಗಾಗಿ ನಿನ್ನೆ ಅವರೇ ಮನೆ ಹತ್ರ ಮೊನ್ನೆ ತಂದು ಕೊಟ್ಟಿದ್ರು, ನಿನ್ನೆ ಇದು ತಂದೀನಿ. ಇನ್ನು ಏನೋ ಇವತ್ತು ಸೋಫಾ ಎಲ್ಲ ಎಳೆದು ಕ್ಲೀನ್ ಮಾಡ್ತಾಯಿದ್ಲು, ಕ್ಲೀನಿಂಗು ಇದೆಲ್ಲ ಮಾಡುತ್ತೆ ಫ್ರೆಂಡ್ಸ್. ಅವಳಿಗೂ ಕೆಲಸ ಅಲ್ವಾ, ಅವರು ಕೆಲಸ ಮಾಡ್ತಾರಲ್ಲ, ಬ್ಯುಸಿ ಅಲ್ವಾ. ಹಂಗಾಗಿ ಮನೇಲಿ ಏನಂದರೆ ಈ ಕೆಲಸ ಎಲ್ಲ ಅವಳು ಮಾಡ್ಕೊತಾಳೆ, ನಾನು ಪಾತ್ರೆ ತೊಳೆದು ಬಟ್ಟೆ ಒಗೆದು ಬೆಳಗ್ಗೆ ಹೋಗೋದು ಕೆಲಸಕ್ಕೆ, ಕೆಲಸ ಮುಗಿಸ್ಕೊಂಡು ಬಂದ ಮೇಲೆ ಏನಾದರೂ ಒಂಚೂರು ಅಡುಗೆ ಮಾಡಿಕೊಡುತ್ತೆ, ಊಟ ಮಾಡ್ತೀನಿ. ಈಗ ರೈಸೆಲ್ಲ ಮಾಡಿದ್ಲು, ಮೊಸರು ಸಾರು ಒಗ್ಗರಣೆ ಹಾಕ್ಬಿಟ್ಟು ಊಟ ಮಾಡಿದೆ, ಮುಗೀತು. ಇನ್ನು ಬೆಳಗ್ಗೆಗೆ ಏನು ನಾಷ್ಟ ಮಾಡೋದು ಗೊತ್ತಿಲ್ಲ ಫ್ರೆಂಡ್ಸ್. ರೊಟ್ಟಿ ಆಯಿತು, ಚಪಾತಿ ಆಯಿತು, ಬಿಸಿಬೇಳೆ ಭಾತ್ ಆಯಿತು, ಪೊಂಗಲ್ ಆಯಿತು, ಎಲ್ಲ ಆಯಿತು. ಈಗ ಸದ್ಯಕ್ಕೆ ತರಕಾರಿ ಅವಳು ತಂದಿಲ್ಲ, ನಾನು ತಂದಿಲ್ಲ. ನಾನು ಬೆಳಗ್ಗೆ ಎಷ್ಟೇ ಕಷ್ಟ ಆದರೂ ಫ್ರೆಂಡ್ಸ್ ತರಕಾರಿ ತಂದಿಟ್ಟು ಹೋಗಬೇಕು. ನೋಡಿ ನಿನ್ನೆ ಬರುವಾಗ ಪಪ್ಪಾಯ ಎಲ್ಲ ತರುವಾಗ ಟೊಮೊಟೊ ತೂಕಕ್ಕೆ ಹಾಕಿದ್ದಾನೆ ಅಂಗಡಿಯವನು, ಆ ತಲೆ ಕೆಟ್ಟವನು ಬಾಯಲ್ಲಿ ಮಣ್ಣಾಕ ಏನು ಮಾಡಿದ್ದಾನೆ, ಟೊಮೊಟೊನೇ ಕೊಟ್ಟಿಲ್ಲ ಫ್ರೆಂಡ್ಸ್. ಇವತ್ತು ಬರೋ ಟೈಮಲ್ಲಿ ನಾನು ಹಂಗೆ ಬಂದುಬಿಟ್ಟೆ, ಅವ್ರ ಅಂಗಡಿ ಮುಂದೆ ಬಂದೆ, ತೂಕಕ್ಕೆ ಹಾಕಿದ್ದೀನಿ, ಅವನು ಕೊಟ್ಟಿಲ್ಲ.
ಇನ್ನು ಫ್ರೆಂಡ್ಸ್, ನಾನು ದಾಳಿಂಬೆ ಎಲ್ಲ ಜ್ಯೂಸು ಸ್ಟಾಪ್ ಮಾಡಿ ಬೆಳಗ್ಗೆ ನಲ್ಲಿಕಾಯ್ದು ಮತ್ತು ಮೋಸಂಬಿ ಜ್ಯೂಸ್ ಕುಡಿದೆ. ಕುಡಿತೀನಿ ಫ್ರೆಂಡ್ಸ್, ನನಗೆ ಟೈಮ್ ಇಲ್ಲ, ತರಬೇಕು ಆವಾಗವಾಗ 2 ದಿವ್ಸಕ್ಕೆ 3 ದಿವ್ಸಕ್ಕೆ. ಒಂದೇ ಸರಿ ಬ್ಲಡ್ಡು 17 ಪಾಯಿಂಟ್ ಇತ್ತು, ಮತ್ತು 1 ವೀಕ್ ಏನೇನೋ ಟ್ಯಾಬ್ಲೆಟ್ ಕೊಟ್ಟಿದ್ರು. ಆಮೇಲೆ ನೋಡಿದ್ರೆ 11 ಬಂತು, 11 ಬಂತು. ಇದು ಏನು ಸುಳ್ಳು ಏನು ನಿಜ ನನಗೊಂದು ಅರ್ಥ ಆಗಲ್ಲ. ನಮ್ಮ ಡಾಕ್ಟ್ರ್ ಏನು ಹೇಳ್ತಾರೆ, 17 ಪಾಯಿಂಟ್ ಬ್ಲಡ್ ಇರಲ್ಲ, ಯಾಕಂದರೆ ಮಂತ್ಲಿ ಪೀರಿಯಡ್ಸ್ ಆಯ್ತಿರಿ ಹಂಗೆ ಹಿಂಗೆ ಅಂತಾರೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಒಟ್ಟಿನಲ್ಲಿ ಈಗ 11.5 ಪಾಯಿಂಟ್ ಐತೆ ನನಗೆ. ಆದರೆ ನನಗೆ ಹೆಲ್ತ್ ಇಶ್ಯೂ ಏನಿಲ್ಲ. ಕೈಗಳ ನೋವಿಗೆ ಮಾತ್ರೆ ಕೊಟ್ಟಿದ್ದಾರೆ ಒಂದು ತಿಂಗಳಿಗೆ ಫ್ರೆಂಡ್ಸ್. 3 ಟೈಮು ನುಂಗ್ತಾಯಿದ್ದೀನಿ. ಆದರೆ ಅಷ್ಟು ನೋವಿಲ್ಲ ಅಂದರೆ ಫ್ರೆಂಡ್ಸ್ ನಮಗೆ ಬ್ಯುಸಿ, ನಾನು ಯಾವಾಗಲೂ ಇದಕ್ಕೆ ರೆಸ್ಟ್ ಕೊಡಲ್ವಲ್ಲ, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಗಾಡಿ ಓಡಿಸೋದು, ಇನ್ನೇನಾಗುತ್ತೆ. ರೆಸ್ಟ್ ಆದರೆ ಅದು ಸ್ವಲ್ಪ ಹುಷಾರಾಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನನ್ನ ಡೈಲಿ ರೋಟೀನ್ ಲಾಗ್ನ 3 ಡೇಸ್ ಮಾಡಲಿಲ್ಲ. ಆಮೇಲೆ ಫ್ರೆಂಡ್ಸ್, ನಮಗೆ ನಂದಿನಿ ಅಮ್ಮನ ಮೀಟಪ್ಗೆ ಹೋದಾಗ ಫ್ರೆಂಡ್ಸ್ ಆಗಿರೋ ಅವರೆಲ್ಲರೂ ಮೆಸೇಜ್ ಹಾಕ್ತಾರೆ, ಏನು ಮಾಡ್ತೀರಾ ಅವ್ರ ಹತ್ರ ಯಾವತ್ತಾದರೂ ಒಂದು ಸರಿ ಮಾತಾಡೋಣ ಅಂದರೆ ನನಗೆ ಟೈಮಿಲ್ಲ, ಇದೇ ವರ್ಕ್ ಬ್ಯುಸಿ ಇರ್ತೀನಿ. ಹಂಗಾಗಿ ಫ್ರೆಂಡ್ಸ್, ಇವತ್ತು ನಿನ್ನೆ ಮೊನ್ನೆ 3 ಡೇಸಿಂದ ನಾನು ಬರೀ ಮನೇಲಿ ಏನಾದರೂ ಅದಷ್ಟೇ ಮಿನಿ ಲಾಗ್ ಅಷ್ಟೇ ಹಾಕಿದ್ದೀನಿ ಫ್ರೆಂಡ್ಸ್, ಇನ್ಯಾವುದೂ ಹಾಕೋಕ್ಕಾಗಲ್ಲ. ಇವತ್ತು ಮಾಡಿದ್ರೆ ಫ್ರೆಂಡ್ಸ್ ಒಂದು ವೀಡಿಯೋ ಏನಾದರೂ ಇನ್ಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ನಂದು ಆಗಸ್ಟ್ಗೆ 1 ಇಯರ್ ಆಗೋಗುತ್ತಲ್ಲ, ಈ ಚಾನಲ್ನ ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ ಫ್ರೆಂಡ್ಸ್. ಯಾಕೆಂದರೆ ನಂದು ಹಳೇ ಚಾನಲ್ಲು ಲಾಕ್ ಆಗೋಯಿತು, ಇದೊಂದು ಚಾನಲ್ಲು ನಂದು ಚಾನಲ್ ಒಂದು ನಂದು ಉಳಿಸ್ಕೊಳ್ಳೇಬೇಕು. ನೋಡೋಣ ಇನ್ನೇನು ಫ್ರೆಂಡ್ಸ್, ಆಲ್ರೆಡಿ ಈಗ ಮೇ ತಿಂಗಳು, ಮೇ ಇನ್ನೇನು ಇನ್ನೊಂದು 3 ದಿವಸ ಕಳೆದ್ರೆ ಜೂನ್, ಮೇ ಆದಮೇಲೆ June, July, August, July end ತನಕ ನಂದು ಎಷ್ಟಾಗುತ್ತೆ ನೋಡೋಣ ಫ್ರೆಂಡ್ಸ್. ಏನೋ ಆ ದೇವ್ರ ದಯದಿಂದ ನನಗೆ 4000 ವಾಚ್ ಅವರ್ಸ್ ಆದರೆ ಸಾಕು ಫ್ರೆಂಡ್ಸ್. ಯಾಕೆ ಗೊತ್ತಾ, ಆವಾಗ ಮಾನಿಟೇಷನ್ ಆಗುತ್ತಂತೆ. ಇನ್ನು ಸಬ್ಸ್ಕ್ರೈಬರ್ ಆಗಿದ್ದಾರೆ ಬಿಡಿ, 1450 ತನಕ ಮುಟ್ಟಿದ್ದಾರೆ. ಆದರೆ ಫ್ರೆಂಡ್ಸ್, ಇದೊಂದು ನಾನು ಆಸೆ ಬೀಳ್ತಾ ಇರೋದು ಯಾಕೆಂದರೆ ನನ್ನದು ಇದೊಂದು ಆಗಲಿ ಅಂತ, ವಾಚ್ ಅವರ್ಸ್ ಆಗಬೇಕು ಫ್ರೆಂಡ್ಸ್. ಇನ್ನು ವ್ಯೂಸ್ ಬಿಡಿ, ಇನ್ನೊಂದು 2 ದಿನ ಕಳೆದ್ರೆ 5 ಲಕ್ಷ ಆಯ್ತಾರೆ. ವ್ಯೂಸ್ ಹೆಂಗೆ ಅಂದರೆ ಫ್ರೆಂಡ್ಸ್, ನಮಗೆ ಮಾನಿಟೇಷನ್ ಆದಮೇಲೆ ವ್ಯೂಸು ಕೌಂಟಾಗಿ ನಮಗೆ ಅಮೌಂಟ್ ಬರೋಕ್ಕಿದಾಗದೆ ಹೊರತು ಅಲ್ಲಿ ತನಕ ಎಷ್ಟೇ ವ್ಯೂಸ್ ಬಂದರೂ ಲೆಕ್ಕ ಇಲ್ಲ. ಮಾನಿಟೇಷನ್ಗಿಂತ ಮುಂಚೆ ಎಷ್ಟೇ ವ್ಯೂಸ್ ಆದ್ರೂ ಅದು ಮತ್ತೆ ಡಿಲೀಟ್ ಆಗುತ್ತಂತೆ ನನಗೆ ಹೇಳಿದ್ದು ಈ ಥರ. ಅದಕ್ಕೆ ಫ್ರೆಂಡ್ಸ್, ಈ ಥರ ಇಷ್ಟೈತೆ ವಾಚ್ ಅವರ್ಸೇ ಹಾಕಬೇಕು ಅಂದರೆ ವೀಡಿಯೋ ನೋಡಬೇಕು, ವೀಡಿಯೋ ನೋಡಬೇಕು ಅಂದರೆ ನಾವು ವೀಡಿಯೋ ಹಾಕ್ಬೇಕಲ್ಲ ಫ್ರೆಂಡ್ಸ್. ಹಂಗಾಗಿ ಇದೊಂದು ಈ ಚಾನಲಲ್ಲಿ ಈ ಹೊಸ ಚಾನಲ್ ಓಪನ್, ಹಳೇ ಚಾನಲ್ ಇದ್ದಿದ್ದರೆ ಹಳೇ ಚಾನಲಲ್ಲಿ ಫ್ರೆಂಡ್ಸ್ ಇದೆಲ್ಲ ನನಗೆ ಅಷ್ಟು ಎಡಿಟ್ ಮಾಡೋದಾಗಲಿ ಮತ್ತು ಈ ಥರ ಎಲ್ಲ ನನಗಷ್ಟು ಗೊತ್ತಿರಲಿಲ್ಲ ಈಗ ಒಂದು 4-5 ವರ್ಷದ ಮುಂಚೆ. ಆಮೇಲೆ ಅದನ್ನು ಈಗ ಹಳೇ ಚಾನಲ್ ಅದಿದೆ, ಅದೇನೋ ರೀಸ್ಟಾರ್ಟ್ ಅದು ಇದು ಅದರಲ್ಲಿ ಫ್ರೆಂಡ್ಸ್ ಏನೊಂದು 350 ಸಬ್ಸ್ಕ್ರೈಬರ್ ಇದ್ದರು, ಒಂದು 65,000 ವ್ಯೂಸ್ ಇತ್ತು. ಅದನ್ನೇನು ಮತ್ತೆ ರೀಸ್ಟಾರ್ಟ್ ಬೇಡಿ, ಒಂದು ಮಾಡೋಕ್ಕೆ ನಮಗೆ ಟೈಮಿಲ್ಲ ಅಂತ ಫ್ರೆಂಡ್ಸ್ ಅದನ್ನು ಕೇಳಿದೆ. ಅವರು ಅರುಣ್ ಅನ್ನೋರು ಆಗಲ್ಲ, ಅದು ಬಿಟ್ಬಿಡಿ, ಇದನ್ನೇ ಮಾಡ್ಕೊಳ್ಳಿ ಅಂತ ಹೇಳಿದರು. ನಿಮಗೂ ಎಲ್ಲ ಗೊತ್ತಿರುತ್ತೆ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಅವರು ಅರುಣ್ ಅಂತ ಇದ್ದಾರಲ್ಲ, ಅವರು ಇದು ವಾಚ್ ಅವರ್ಸು ಮತ್ತು ಇದೆಲ್ಲ ಮಾಡಿಕೊಡ್ತಾರಂತೆ ಎಲ್ಲರಿಗೂ. ಮತ್ತು ಅಮೌಂಟ್ ತಗೊಂಡು ಎಲ್ಲರೂ ಫ್ರೆಂಡ್ಸ್, ಯಾರೇನು ಹಂಗೆ ಮಾಡಿಕೊಡಲ್ಲ.
ಅವ್ರದ್ದು ಅದೇ ಕೆಲಸ ಅಂತೆ. ಆಗ ಅವ್ರಿಗೆ ನಾನೊಂದು ಸಲ ನನ್ನ ಚಾನಲ್ನ ಅದನ್ನು ಚೆಕ್ ಮಾಡೋಕ್ಕೆ ಕೊಟ್ಟಿದ್ದೆ. ಆವಾಗ ಅವ್ರು ಹೇಳಿದ್ರು. ಆಮೇಲೆ ಫ್ರೆಂಡ್ಸ್, ಕನ್ನಡ ಕ್ರಿಯೇಟರ್ ಇದ್ದಾರಲ್ಲ, ಕನ್ನಡ ಕ್ರಿಯೇಟರ್ ಅವ್ರು ಹೇಳಿದರು, ನೀವು ನಿಮ್ಮ ಮನೆಗೆ ಹೋಗಿ ಮೇಲ್ ಐಡಿಗೆ ಆ ಚಾನಲ್ನ ಹಾಕಿ ಅಂತ. ಆಮೇಲೆ ಫ್ರೆಂಡ್ಸ್, ನಾನು ಯೋಚನೆ ಮಾಡಿದೆ, ಅಯ್ಯೋ ಅದನ್ನು ಹಾಕಿ ಆ ತಲೆನೋವು ಏನಕ್ಕೆ ಬೇಕು. ಆಮೇಲೆ ನಾನು ಇಂಗ್ಲೀಷ್ ಕ್ಲಾಸ್ ಕಲ್ತ್ಕೊಳ್ಳೋಕೆ ಹೋಗ್ತಿದ್ನಲ್ಲ ಫ್ರೆಂಡ್ಸ್, ಅವರು ನನಗೆ, ನಾನು ಅವರು ಒಂದೇ ಸಲ ಚಾನಲ್ನ ಓಪನ್ ಮಾಡ್ದು. ಆದರೆ ಫ್ರೆಂಡ್ಸ್, ಅವ್ರದ್ದು ರಂಗೋಲಿ, ಅವರು ಟೀಚರು, ಅವರು ಇಂಜಿನಿಯರ್, ಆದರೆ ಅವರು ಎಲ್ಲರಿಗೂ ಕೋರ್ಸ್ ಮಾಡೋದು, ಇದು ಇಂಗ್ಲೀಷ್ ಕಲಿಸ್ಕೊಡೋದು. ಅವರು ರಂಗೋಲಿ ಹಾಕೋದು. ಈಗ ಅವ್ರದ್ದು ಎಷ್ಟಿದೆಯೋ ನನಗೂ ನೋಡೋಕ್ಕೆ ಟೈಮಿಲ್ಲ. ಆಮೇಲೆ ಅವರು ನಾನು ಸೇರಿ, ಅವರು ನಾನು, ಅವರು January, March, February, March, April, May, June, July, ಅವರು ಜುಲೈಯಲ್ಲಿ ಮಾಡ್ಕೊಂಡಿದ್ರು. ನನಗೂ ಅವ್ರಿಗೂ ಒಂದೊಂದು ತಿಂಗಳು ವ್ಯತ್ಯಾಸ ಅಷ್ಟೇ ಫ್ರೆಂಡ್ಸ್. ನನಗೆ ಆಗಸ್ಟ್ 28ರಲ್ಲಿ ಓಪನ್ ಮಾಡಿಕೊಟ್ರು. ಅವರೇ ಓಪನ್ ಮಾಡಿಕೊಟ್ಟು ಎಲ್ಲನೂ ಇದೆಲ್ಲ ಕ್ರಿಯೇಟ್ ಮಾಡಿಕೊಟ್ಟಿದ್ರು. ಆಗ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಫ್ರೆಂಡ್ಸ್, ಆವಾಗಲಿಂದ ಈಗ ಸದ್ಯಕ್ಕೆ 8 ತಿಂಗಳು 9 ತಿಂಗಳಾಗಿದೆ. ಏನಿಲ್ಲ ಫ್ರೆಂಡ್ಸ್, ಅಲ್ಲಿ ಟಿವಿಲಿ ನನ್ನ ಮಗಳು ನಂದು ವೀಡಿಯೋ ಹಾಕಿದ್ಲು ಯೂಟ್ಯೂಬ್ನ, ಅದು ನೋಡ್ತಾಯಿದ್ದೆ. ಅದೇ ನಂದಿನಿ ಅಮ್ಮನ ಮೀಟಪ್ಗೆ ಹೋಗಿದ್ವಲ್ಲ, ಅದು ಬರ್ತಾಯಿದೆ. ಅವ್ರದ್ದು ಸಿಲ್ವರ್ ಬಟನ್ ಎಲ್ಲ ನಾವೆಲ್ಲ ಇಟ್ಕೊಂಡು ತೆಗ್ದಿದ್ದು, ಅದನ್ನು ನೋಡ್ತಾಯಿದ್ದೆ. ಆಮೇಲೆ ಫ್ರೆಂಡ್ಸ್, ಇನ್ನು ಅವತ್ತು ನಾವು ಹೋಗಿದ್ದೆ. ಇನ್ನು ಮಾಮೂಲಿ ಯೂಟ್ಯೂಬಲ್ಲಿ ನೋಡೋದಷ್ಟೇ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಯ್ತಾರೆ ಫ್ರೆಂಡ್ಸ್. ಯಾವಾಗಾದರೂ ನೋಡಿ, ಅಮ್ಮ ಒಂದು ಮೀಟಪ್ ಇಟ್ಟಿದ್ದು ನಮಗೆಲ್ಲ ಒಂಥರ ಖುಷಿ ಆಯಿತು, ಖುಷಿ ತಂತು. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದು, ಎಲ್ಲರೂ ಮಾತಾಡ್ದು. ಆಮೇಲೆ ಅವ್ರದ್ದು ಸಿಲ್ವರ್ ಬಟನ್ ಬಂದಿತ್ತು, ಅದನ್ನು ಇಟ್ಕೊಂಡೆಲ್ಲ ನೋಡ್ದು, ಅದೊಂಥರ ಖುಷಿ ಆಯಿತು. ಇನ್ನು ಮತ್ತೆ ಯಾವಾಗಲೂ ಏನೋ, ಯಾಕಂದರೆ ಎಲ್ಲ ಅವ್ರವ್ರ ಕೆಲಸ ಬ್ಯುಸಿ ಆಗೋದ್ರಲ್ಲ ಫ್ರೆಂಡ್ಸ್. ಒಂದು ಮನುಷ್ಯ ಬಿಜಿ ಇದ್ರೇ ನಾವು ಯಾರ ಬಗ್ಗೆ ಯಾವುದ್ರ ಬಗ್ಗೆಯೂ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಏನಾದರೂ ನಾವು ಬಿಜಿ ಇಲ್ಲ ಅಂದರೆ ಸುಮ್ಮನೆ ಇಲ್ಲದ ಕೆಟ್ಟದ್ರ ಬಗ್ಗೆ ಯೋಚನೆ ಮಾಡ್ತಾಯಿರ್ತೀವಿ, ಅವ್ರು ಹಂಗೆ ಇವ್ರು. ಈಗ ನನ್ನ ನೋಡಿ ಫ್ರೆಂಡ್ಸ್, ಏನಾಗೈತೆ ಅಂತ ಯೋಚನೆ ಮಾಡೋಕ್ಕೆ ನಂಗೆ ಟೈಮ್ ಸಿಗಲ್ಲ. ಯಾವುದೊಂದು ಈಗ ಮನೆಗೆ ಬರ್ತೀನ, ಏನಾಗಿದೆ ಅಕ್ಕಪಕ್ಕ, ಏನಾಗಿದೆ ರಿಲೇಷನ್ದು, ಯಾವುದಿಲ್ಲ. ಬಂದ ತಕ್ಷಣ ಮಲ್ಕೋತೀನ, ಬೆಳಗ್ಗೆ ಅಲ್ಲಿನ ಕೆಲಸದ್ದೇ. ಕೆಲ್ಸಕ್ಕೆ ಹೋದರೆ ಫ್ರೆಂಡ್ಸ್ ನಿಮಗೆ ಗೊತ್ತು, ಇನ್ನು ಬರೀ ಕೆಲಸದ ಬಗ್ಗೆನೇ ನಮ್ಮದಿರುತ್ತೆ. ಹಾಗಾಗಿ ಮನುಷ್ಯನ ಅಂದರೆ ಅದಲ್ಲದೆ ಫ್ರೆಂಡ್ಸ್, ನನ್ನ ಕೆಲಸ ಇರಲಿ ಇಲ್ಲದೆ ಹೋದಾಗ್ಲೂ ನನ್ನ ಥಿಂಕಿಂಗು ನಾನು ಬೇರೆಯವ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಬೇರೆಯವ್ರ ವಿಷಯ ಮಾತಾಡೋದಾಗಲಿ ಯಾವುದನ್ನು ಅಷ್ಟು ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಅದು ನನ್ನ ಅಭ್ಯಾಸ, ಬೇರೆಯವ್ರ ಅಭ್ಯಾಸ ಹೆಂಗೋ ನನಗೆ ಗೊತ್ತಿಲ್ಲ. ಹಂಗಾಗಿ ಇವತ್ತು ಫ್ರೆಂಡ್ಸ್ ನನ್ನ ರೊಟೀನ್ ಇಷ್ಟು ಆಗೋಯಿತು. ಆದರೆ ಇನ್ನು ಡೈಲಿ ಒಂದಾದರೂ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್ ಹೆಂಗಾಗುತ್ತೆ ಅಂತ. ಆದರೆ ಮಾಡಲೇಬೇಕು ಫ್ರೆಂಡ್ಸ್. ಜುಲೈ ತನಕ ನಾನು ಕಷ್ಟಪಟ್ಟು ನನ್ನ ಈ ಚಾನಲ್ನ ಹೋಗ್ದಂಗೆ ಉಳಿಸ್ಕೋಬೇಕು, ಮಾನಿಟೈಸನ್ ಮಾಡ್ಕೋಬೇಕು, ವಾಚ್ ಅವರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ friends. Okay friends, bye, good night.